Uh, hit that bass line nice and slow. Talk box singing, let the rhythm flow. Uh-huh. Palm trees swaying, do you feel that breeze? Rolling down the boulevard, feeling at ease. Cruising, grooving on that West Coast ride. Barbecue flames and the ocean tide. Catch the vibe, keep it alive. So real, so true. This laid back life's just what we do. Chilling at the cookout, grab a plate. Got ribs, got
Hi hello friends, welcome back to our YouTube channel. ಇವತ್ತು ಸಿರೀಶ ಬರ್ತಡೇ ಆಗಿರೋದ್ರಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ. ಈಗ ಹಣ್ಣುಗಳೆಲ್ಲ ತಂದಿಟ್ಕೊಂಡಿದ್ದೀನಿ. ಮನೆಯಲ್ಲೇ ಕೇಕು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇವತ್ತು ಹೆಲ್ದಿಯಾಗಿ ಟೇಸ್ಟಿಯಾಗಿ ಮನೆಯಲ್ಲೇ ಮಾಡೋಣ ಅಂದ್ಕೊಂಡೆ. ಇನ್ನು ಹೊರಗಿಂದೆಲ್ಲ ಈಗ ಎಲ್ಲ ಕೆಮಿಕಲ್ ಫುಡ್ ಆಗಿರೋದ್ರಿಂದ ಹೊರಗಡೆಯಿಂದ ಕೇಕ್ ತರೋದಕ್ಕೆ ಭಯ ಆಗೋಗಿದೆ ಗೈಸ್ ಮಾತ್ರ. ಹಾಗಾಗಿ ಈಗ ಇನ್ನೊಂದು ಹೇಳಬೇಕು ಅಂದರೆ ಸಿರೀಶಾಗೆ ಎಕ್ಸಾಮ್ ಬೇರೆ ನಡೀತಾ ಇದೆ. ಎಕ್ಸಾಮ್ ಇರೋದು ಕಾರಣಕ್ಕೆ ಅವಳಿಗೆ ಅಷ್ಟು ಗ್ರ್ಯಾಂಡಾಗಿ ಏನು ಮಾಡ್ತಾಯಿಲ್ಲ, ಸಿಂಪಲ್ಲಾಗಿ ಮನೆ ಮಾತ್ರ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡಿ ಮನೆಯಲ್ಲೇ ನಾನೇ, ಮಮ್ಮಿ ನೀನು ಜೆಲ್ಲಿ ಕೇಕ್ ಚೆನ್ನಾಗಿ ಮಾಡ್ತೀಯ, ನೀನೇ ಅರೇಂಜ್ ಮಾಡು, ನೀನೇ ಮಾಡು, ಹೊರಗಡೆ ಕೇಕ್ ಬೇಡ ಅಂದಿದ್ಲು ಸಿರೀಶ. ಹಾಗಾಗಿ ಈಗ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಹಣ್ಣುಗಳ್ದು ಮಾಡೋದದ್ದು ಹೆಲ್ತ್ಗೂ ಒಳ್ಳೆಯದು ಅಂದ್ಬಿಟ್ಟು ಮನೆಯಲ್ಲೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಣ್ಣುಗಳನ್ನೆಲ್ಲ ತಂದಿದ್ದೀನಿ. ಇನ್ನು ಹಣ್ಣುಗಳು ಇದು ಫುಲ್ಲು ರೆಸಿಪಿ ಬೇಕು ಅಂದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಖಂಡಿತವಾಗ್ಲೂ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಎಡಿಟ್ ಮಾಡಿ ಬಿಡ್ತೀನಿ. ಇನ್ನು ಹಣ್ಣೆಲ್ಲ ತಂದಿದ್ನಲ್ಲ, ಅದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಹನ್ನೆರಡು ಗಂಟೆ ಆಗಿದೆ ಟೈಮು. ಇನ್ನು ರಜನಿ ಅಮ್ಮನೂ ಬರ್ತೀನಿ ಅಂತ ಫೋನ್ ಮಾಡಿದರು, ಬರ್ತಾರೆ ಅವರು. ಇನ್ನು ಈ ಹಣ್ಣೆಲ್ಲ ನೀಟಾಗಿ ಕಟ್ ಮಾಡಿ ಜೆಲ್ಲಿ ಕೇಕ್ ರೆಡಿ ಮಾಡಿಟ್ಬಿಟ್ರೆ ಒಂದೇ ಟೂ ತ್ರೀ ಅವರ್ಸು ಅಟ್ಲೀಸ್ಟು ಫ್ರಿಜ್ಜಲ್ಲಾದರೂ ಇರಬೇಕು. ಹಂಗಾಗಿ ಮಧ್ಯಾಹ್ನನೇ ಮಾಡಿಟ್ಬಿಟ್ಟೆ. ಇನ್ನೆಲ್ಲ ಹಣ್ಣೆಲ್ಲ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಕಟ್ ಮಾಡಿಟ್ಕೊಂಡು ಈ ಥರ ಪೈನಾಪಲ್ಲು ಹಣ್ಣುಗಳು ನಿಮ್ಗೆ ಯಾವ ಹಣ್ಣು ಬೇಕೋ ಅದು ಹಣ್ಣೆಲ್ಲ ಚೂಸ್ ಮಾಡಿಕೊಂಡು ಗೈಸ್ ಮಾಡ್ಕೊಬೋದು. ತುಂಬಾ ರುಚಿಯಾಗಿರುತ್ತೆ ಗೈಸ್. ಈ ಫುಲ್ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ದಯವಿಟ್ಟು. ನೆಕ್ಸ್ಟ್ ವ್ಲಾಗಲ್ಲಂತೂ ಖಂಡಿತವಾಗ್ಲೂ ಹಾಕೇ ಹಾಕ್ತೀನಿ. ಇನ್ನು ಈ ಕಡೆ ಜೆಲ್ಲಿಗೆ ಅಂತ ಅರೇಂಜ್ ಮಾಡ್ಕೊತಾ ಇದ್ದೀನಿ. ಈಗ ಸೋಷಿಯಲ್ ಮೀಡಿಯಾ ಇವು ಇದು ನ್ಯೂಸ್ ಚಾನಲ್ಗಳಲ್ಲಿ ಅದರಲ್ಲೆಲ್ಲ ನೋಡ್ಬಿಟ್ಟು ಗೈಸ್ ಬೇಕ್ರಿ ಐಟಮ್ ತಿನ್ನೋದಕ್ಕೆ ಅಂತಲೇ ಭಯ ಆಗೋಗ್ಬಿಟ್ಟಿದೆ ಗೈಸ್. ಹಂಗಾಗಿ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಳೋದು ಹೆಲ್ದಿನೂ ಮತ್ತು ಮಕ್ಳಿಗೂ ಈ ಸಮ್ಮರ್ ಸೀಸನ್ ಆಗಿರೋದ್ರಿಂದ ಹಣ್ಣು ಯಾವುದೋ ಒಂದು ಮುಖಾಂತರ ಹಣ್ಣು ಡೈರೆಕ್ಟಾಗಿ ಕೊಟ್ಟರೆ ತಿನ್ನಲ್ಲ, ಈ ರೀತಿ ಯಾವುದಾದ್ರೂ ತಿಂಡಿಗಳಲ್ಲಿ ಸೇರಿಸ್ಕೊಟ್ರೆ ತಿಂತಾರೆ ಅಂದ್ಬಿಟ್ಟು ಈ ರೀತಿನೂ ಒಂದು ಥಾಟ್ ಹೊಡೀತು. ಸರಿ ಬಿಡು, ಅವಳಿಗೂ ಸಿರೀಶಾಗೂ ನಾನು ಮಾಡೋ ಜಲ್ಲಿ ಕೇಕು ಅಂದರೆ ಭಾಳ ಇಷ್ಟ, ಹಾಗಾಗಿ ಮನೆಯಲ್ಲೇ ಅರೇಂಜ್ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ಇನ್ನು ಅಮ್ಮವರೆಲ್ಲರೂ ಬಂದಿದ್ದರು, ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ಯಾರಿಗೂ ಹೇಳಿಲ್ಲ ಗೈಸ್, ಮಾತ್ರ ನಮ್ಮ ಮನೆಯವ್ರು ಮಾತ್ರನೇ. ನಾನು ರಜನಿ ಅಮ್ಮವ್ರನ್ನೂ ಏನೂ ಕರೆದಿರ್ಲಿಲ್ಲ. ಈ ವರ್ಷ ಬರ್ತಾ ಎಕ್ಸಾಮ್ ನಡೀತಾ ಇರೋ ಕಾರಣಕ್ಕೆ ಯಾರಿಗೂ ಈ ಗ್ರ್ಯಾಂಡಾಗಿ ಮಾಡೋದು ಬೇಡ, ಇನ್ನು ತಲೆದಲ್ಲಿ ಅದೇ ಇಟ್ಕೊಂಡ್ಬಿಡ್ತಾಳೆ ಅಂದ್ಬಿಟ್ಟು ನಾನು ಯಾರನ್ನೂ ಕರೆದಿರ್ಲಿಲ್ಲ. ಇನ್ನು ಅಮ್ಮವರೆಲ್ಲರೂ ಬಂದಿದ್ದಾರೆ, ಚಿಕ್ಕಮ್ಮ, ಅಮ್ಮ, ರಜನಿ ಅಮ್ಮ, ತೇಜು ಎಲ್ಲರೂ ಬಂದಿದ್ದರು. ಮಧ್ಯಾಹ್ನನೇ ಬಂದರು ರಜನಿ ಅಮ್ಮ ಅವರು, ಒಂದು ತ್ರೀ ಓ ಕ್ಲಾಕ್ ಹಂಗೇನೋ ಬಂದರು. ಇನ್ನು ಇವರಿಬ್ಬರು ಸೇರಿದ್ರೆ ಕಪಿ ಚೇಷ್ಟೆಗಳಲ್ಲಿ ನಂಬರ್ ಒನ್ ಕಪಿ ಚೇಷ್ಟೆಗಳು ಇವರಿಬ್ಬರು. ನಮ್ಮ ಮನೆಯಲ್ಲಿ ಸಿಕ್ಕಾಪಟ್ಟೆ ತೀಟೆ ಅಂದರೆ ತೀಟೆ ಗೈಸ್ ಮಾತ್ರ. ಇನ್ನು ಸಿರೀಶ ಎಕ್ಸಾಮ್ ಇರೋ ಕಾರಣಕ್ಕೆ ಪಾಪ ರೂಮಲ್ಲಿ ಕೂತ್ಕೊಂಡು ಓದ್ಕೊಳ್ತಾ ಇದ್ದಾಳೆ, ಕನ್ನಡ ಇದೆ ನಾಳೆ. ಎಕ್ಸಾಮ್ ಇದ್ರೇನೋ ಅವಳಿಗೆ ಬರ್ತಡೇ ಮೇಲೆ ಖುಷಿನೇ ಇಲ್ಲ ಗೈಸ್. ಇನ್ನು ರೂಮಲ್ಲಿ ಕೂತ್ಕೊಂಡು ಓದ್ಕೊಳ್ತಾ ಇದ್ಲು. ಇನ್ನು ನಾನು ಈ ಕಡೆ ಅಡುಗೆ ಮಾಡಿಕೊಂಡೆ. ಇನ್ನು ಮಧ್ಯಾಹ್ನ ಮಾಡಿಟ್ಟಿದ್ನಲ್ಲ ಜಲ್ಲಿ ಕೇಕು, ಒಂದು ತ್ರೀ ಅವರ್ಸ್ ಏನೋ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ತುಂಬಾ ಚೆನ್ನಾಗಿ ಬಂದಿದೆ ಗೈಸ್ ಮಾತ್ರ. ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ಎಷ್ಟು ಖುಷಿ ಕೊಡುತ್ತಲ್ಲ ಗೈಸ್ ಮಾತ್ರ, ತುಂಬಾ ಖುಷಿ ಆಗ್ತಾಯಿತ್ತು ಮಾತ್ರ. ಸಿರೀಶ ಅಂತೂ ಅವಳಿಗೆ ನಿಜವಾಗ್ಲೂ ನಾನೇನೇ ಮಾಡಿಕೊಡ್ಲಿ ಅವಳು ಎಲ್ಲದರಲ್ಲೂ ಓಕೆ ಓಕೆ, ನೀನು ಮಾಡೋದು ನಂಗೆ ಇಷ್ಟ ಮಮ್ಮಿ, ನೀನೇ ಮಾಡು ಅಂತಾಳೆ. ಇನ್ನು ಮನೆಯಲ್ಲೇ ಕೇಕು ಮಾಡ್ತೀನಿ, ಬೇ ಮಾಮೂಲಿ ನಾರ್ಮಲ್ ಕೇಕು ಮಾಡ್ತೀನಿ. ನಂಗೆ ಅಷ್ಟೊಂದು ಟೈಮ್ ಇರಲಿಲ್ಲ ನನಗೆ, ಹಾಗಾಗಿ ಜಲ್ಲಿ ಕೇಕ್ ಆದರೆ ಜಲ್ದಿ ಆಗೋಗುತ್ತೆ ಅಂದ್ಬಿಟ್ಟು ಜಲ್ಲಿ ಕೇಕ್ ಮಾಡಿದೆ. ನೆಕ್ಸ್ಟು ಕೇಕ್ ಬೇಸು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಗೈಸ್. ಇನ್ನು ಅನುಷ ಫಂಕ್ಷನ್ ವೀಡಿಯೋಸ್ ಎಲ್ಲ ಕುತ್ಕೊಂಡು ನೋಡ್ತಾ ಇದ್ದಾರೆ, ಟೈಮ್ ಪಾಸ್ ಆಗಬೇಕಲ್ಲ. ಇನ್ನು ನಮ್ಮ ಮನೆಯವರು ಅಣ್ಣನೂ ಇಬ್ಬರು ಬರಬೇಕು, ಹಾಗಾಗಿ ಇನ್ನು ಈ ರಾಣಿ ಬುಕ್ ಬಿಟ್ಬಿಟ್ಟು ಎಲ್ಲ ಹೋಗಿದ್ದಾಳೆ, ಓದ್ಕೊಳ್ತಾ ಇದ್ದಾಳೆ ಪಾಪ. ಇನ್ನು ಅಣ್ಣವರೆಲ್ಲರೂ ಬಂದರು, ಹಾಗಾಗಿ ಎಲ್ಲರೂ ಶಾಕು, ಎಲ್ಲ ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದಾರೆ. ಚೆನ್ನಾಗಿ ಬಂದಿದೆ ಮಾತ್ರ ಕೇಕು, ಡಿಸೈನು ಚೆನ್ನಾಗಿ ಬಂದಿದೆ. ಅದಕ್ಕೆ ಒಂದು ಕ್ಯಾಂಡಲ್, ಪುಟ್ಟ ಕ್ಯಾಂಡಲ್ ಇಟ್ಟು ಅರೇಂಜ್ ಮಾಡೋಣ. ಇನ್ನು ನಮ್ಮಣ್ಣ ಈ ಸಿರೀಶ ಅಂತೂ ಸಿಕ್ಕಾಪಟ್ಟೆ ಜಗಳ ಮಾಡ್ತಾ ಇರ್ತಾರೆ ಗೈಸ್. ಇನ್ನು ಇನ್ನು ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗಳ ಮೇಲೆ ಸದಾ ಕಾಲ ಇರಲಿ ಅಂತ ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ. ನೀವೆಲ್ಲರೂ ಆಶೀರ್ವಾದ ಮಾಡಿ ನನ್ನ ಮಗಳಿಗೆ.
ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಕೇಕು, ಯಾವ ರೀತಿ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ಅವ್ರ ಅಪ್ಪನಿಗಂತೂ ನನ್ನ ಮಗಳು ನನ್ನ ಹೆಗ್ಲ ಎತ್ತರಕ್ಕೆ ಬೆಳೆದ್ಬಿಟ್ಟಿದ್ದಾಳೆ ಅಂತ ಅವ್ರ ಅಪ್ಪನಿಗಂತೂ ಪ್ರೌಡ್ ಫೀಲ್ ಆಗ್ತಾಯಿತ್ತು. ನಮ್ಮಣ್ಣ ಹಂಗೆ ಸ್ಟೆಪ್ ಆಗ್ತಾಯಿದ್ರು. ಇನ್ನು ಸಾಂಗ್ ಹಾಕಿತ್ತು, ಕಾಪಿ ರೇಟಿಂಗ್ ಬರುತ್ತೆ ಅಂದ್ಬಿಟ್ಟು ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ಸಾಂಗ್ ಹಾಕಿದ್ವಿ, ವಾಯ್ಸ್ ಓವರ್ ಬಂದುಬಿಟ್ರೆ ಇನ್ನು ಕಾಪಿ ರೇಟಿಂಗ್ ಬರುತ್ತೆ, ಇನ್ನು ಸಾಂಗ್ ಸೌಂಡ್ ಬಂದರೆ ಅಂದ್ಬಿಟ್ಟು ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನು ನಮ್ಮ ಅಣ್ಣನ ಮಗ ಅಂತೂ ವೀಡಿಯೋಸ್ ಮೇಲೆ ವೀಡಿಯೋಸ್ ಮಾಡ್ತಾನೇ ಇದ್ದ. ಈ ಕಡೆ ನಮ್ಮ ಅಣ್ಣನಿಗೂ ಫುಲ್ ಖುಷಿ ಆಗ್ಬಿಟ್ಟಿದೆ. ಅವ್ರ ಅಪ್ಪನಿಗಂತೂ ಸಿಕ್ಕಾಪಟ್ಟೆ ನನ್ನ ಮಗಳು ನನ್ನ ನನ್ನ ಹೈಟಿಗೆ ಬೆಳೆದ್ಬಿಟ್ಟಿದ್ದಾಳೆ ಅನ್ನೋದೊಂಥರ ಪ್ರೌಡ್ ಫೀಲ್ ಆಗ್ತಾಯಿತ್ತು. ಹಾಗೆ ಈ ಸಲ ಚೆನ್ನಾಗಿ ಎಕ್ಸಾಮ್ ಬರೆದು ಪಾಸಾದರೆ ಅದಕ್ಕಿಂತ ನಮ್ಗೆ ಇನ್ಯಾವ ಖುಷಿನೂ ಇಲ್ಲ ಗೈಸ್. ಅವಳು ಹುಟ್ಟಿದಾಗ ಎಷ್ಟು ಖುಷಿ ಪಟ್ವೋ, ಈ ಸಲ ಎಕ್ಸಾಮ್ ಬರೆದು ಪಾಸಾದರೆ ಅಷ್ಟೇ ಖುಷಿ ಪಡ್ತೀವಿ ಗೈಸ್. ಮಾತ್ರ ನಮ್ಮ ಮನೆಯಲ್ಲಿ ನಮ್ಮ ಸಿರೀಶ ಅಂದರೆ ಸಿಕ್ಕಾಪಟ್ಟೆ ಎಲ್ಲರಿಗೂ ಇಷ್ಟ ಜಾಸ್ತಿ. ಹ್ಞೂ ಇನ್ನು ನಮ್ಮ ಅಣ್ಣ ಅವಳು ಅಂತೂ ಎಷ್ಟು ಜಗಳ ಆಡ್ತಾರೆ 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 ಅಂದರೆ ಯಪ್ಪ ಸಿಕ್ಕಾಪಟ್ಟೆ ಇಬ್ಬರು ಜಗಳ. ನಾವಂತೂ ನಮ್ಮ ರಜನಿ ಅಮ್ಮ ಅಂತೂ ಏನು ನಾಯಿಗಳ ಜಗಳ ಆಡ್ದಂಗೆ ಆಡ್ತೀರ ಇಬ್ಬರೂ ಅಂತ. ಅವಳ ಮೇಲೆ ಸಿಕ್ಕಾಪಟ್ಟೆ ನಮ್ಮ ಅಣ್ಣನಿಗೆ ಅವಳು ಅಂದರೆ ಪ್ರೀತಿ ಜಾಸ್ತಿ, ಹಾಗಾಗಿ ಖುಷಿ ಜಾಸ್ತಿ ಅವಳು ಕಂಡ್ರೆ. ಎಲ್ಲರೂ ಆಶೀರ್ವಾದ ಮಾಡಿ ಗೈಸ್ ನನ್ನ ಮಗಳಿಗೆ ಒಳ್ಳೇದಾಗಲಿ, ಈ ಸಲ ಚೆನ್ನಾಗಿ ಎಕ್ಸಾಮ್ ಪಾಸ್ ಆಗಲಿ ಅಂತ, ಚೆನ್ನಾಗಿ ಎಕ್ಸಾಮ್ ಬರೀಲಿ ಅಂತ ಆಶೀರ್ವಾದ ಮಾಡಿ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ಹಾಗಾಗಿ ಒಂದು ಸ್ವಲ್ಪ ಡ್ಯಾನ್ಸು ಎಲ್ಲ ಮಾಡ್ತಾಯಿದ್ದೀನಿ. ನಮ್ಮ ಅಣ್ಣ ಒಂದು ಕಡೆ ಡ್ಯಾನ್ಸು, ನಾನೊಂದು ಕಡೆ ಡ್ಯಾನ್ಸು. ಇನ್ನು ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ಪಾರ್ಟಿ ನಡೆದ್ರೂ ಮಕ್ಕಳೆಲ್ಲರೂ ಸೇರ್ಕೊಂಡು ಎಂಜಾಯ್ ಮಾಡ್ತೀವಿ. ಹಂಗಾಗಿ ಹ್ಞೂ ಅಬ್ಬಬ್ಬಬ್ಬ ಇಲ್ಲಿ ನೋಡಿ ಸೊಸೆ ಮುದ್ದು, ನಮ್ಮ ರಜನಿ ಅಮ್ಮನಿಗೆ ಸೊಸೆ ಮುದ್ದು. ನಮ್ಮ ಅಣ್ಣನಿಗಂತೂ ಅವಳಂತೂ ಹುಡ್ದಾಗಂತೂ ಎಷ್ಟು ಖುಷಿ ಪಟ್ಟ ನೋಡಿ, ಅವ್ನ ಡ್ಯಾನ್ಸ್ ನೋಡಿ, ಅವ್ನ ಖುಷಿ ನೋಡಿ, ಏನೋ ಒಂಥರ ಖುಷಿ ಕಣ್ರಿ. ಆ ಖುಷಿಗೊಂಥರ ಬೆಲೆ ಕಟ್ಟೋಕ್ಕೆ ಆಗಲ್ಲ, ಅಷ್ಟು ಖುಷಿ ಪಡ್ತಾನೆ, ಅಷ್ಟು ಎಂಜಾಯ್ ಮಾಡ್ತಾನೆ ನಮ್ಮ ಅಣ್ಣ ಅಂತೂ. ಅವಳಿಗೂ ಅಷ್ಟೇ ಅವ್ರ ಮಾವ ಅಂದರೆ ಭಾರಿ ಇಷ್ಟ. ನಮ್ಮಮ್ಮ ಅಂತೂ ಮೊಮ್ಮಗಳು ಅಂದರೆ ಪ್ರಾಣ ಮೊಮ್ಮಗಳು. ನಮ್ಮನೇದಲ್ಲಿ ದೊಡ್ಡೋಳಲ್ವ ಅವಳು, ಹಂಗಾಗಿ ಅವಳ ಮೇಲೆ ಒಂದು ಸ್ವಲ್ಪ ಪ್ರೀತಿ ಜಾಸ್ತಿನೇ. ನಮ್ಮ ಅಣ್ಣನಿಗಂತೂ ಪ್ರೌಡ್ ಫೀಲ್ ಅವನಿಗಂತೂ. ಇನ್ನು ತೇಜು ನೋಡಿ ಸೆಲ್ಫಿ ಮೇಡಮ್ಮು. ಪಾಪ ಅವಳು ಮಧ್ಯಾಹ್ನನೇ ಬಂದ್ಲಲ್ವ, ಹಂಗಾಗಿ ಯಾರೂ ಏನು ರೆಡಿ ಆಗಿರಲಿಲ್ಲ. ಸಿಂಪಲ್ಲಾಗಿ ಹಂಗೆ ಮನೆಯಲ್ಲೇ ಕುತ್ಕೊಂಡು ಎಲ್ಲರೂ ಎಂಜಾಯ್ ಮಾಡಿದ್ವಿ. ಇನ್ನು ಸಾಂಗ್ ಎಲ್ಲ ಹಾಕಿರೋದ್ರಿಂದ ಕಾಪಿ ರೇಟಿಂಗ್ ಬರುತ್ತೆ ಅಂದ್ಬಿಟ್ಟು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ಇನ್ನು ನಮ್ಮ ಸುದೀಪ್ ಬಾಸ್ ಅಂದರೆ ನಿಮ್ಗೆ ಗೊತ್ತು ತಾನೆ, ಅವರಂದರೆ ಏನೋ ಒಂಥರ ಖುಷಿ ಗೈಸ್. ನಮಗಂತೂ ಸುದೀಪಣ್ಣ ಅಂದರೆ ಅಷ್ಟೇ ಪ್ರೀತಿ, ಅಷ್ಟೇ ಒಂಥರ ಗೌರವ ಅವ್ರನ್ನ ಕಂಡ್ರೆ ಏನೋ ನಮಗೆ.
ಇನ್ನು ಈ ಕೋತಿಗಳು ನೋಡಬೇಕಾ, ಕಪಿ ಚೇಷ್ಟೆಗಳಲ್ಲಿ ನಂಬರ್ ಒನ್ ಕೋತಿಗಳು. ನಮ್ಮ ಅಣ್ಣ ಅಂತೂ ಕುಣಿದಿದ್ದು ಕುಣಿದಿದ್ದೆ ಕುಣಿದಿದ್ದು ಕುಣಿದಿದ್ದೆ, ಅವನಿಗಂತೂ ಅಲ್ಲಿ ನೋಡಿ ಕುಣಿತಾನೇ ಇದ್ದಾನೆ ಅವನಂತೂ. ಇನ್ನು ರಜನಿ ಅಮ್ಮ ಎಲ್ಲರೂ ಆಶೀರ್ವಾದ ಮಾಡಿ ಅಂದ್ಬಿಟ್ಟು ಮಗುಗೆ ಅಕ್ಷತೆ ಕಲಿಸ್ತಾ ಇದ್ದಾರೆ. ಅಬ್ಬಾ, ಈ ಊರಂತೂ ಅದೇನು ಎಂಜಾಯ್ ಮಾಡ್ತಾ ಇದ್ದಾರೋ. ಆ ಸೋಫಾಗಳೆಲ್ಲ ಹೋಯ್ತು ಗೈಸ್, ನನ್ನ ಸೋಫಾ ಎಲ್ಲ ಹೋಯ್ತು. ಅವನು ಆ ಸೋಫಾ ಮೇಲೇ ಕುಣಿತಾನೆ. ನೀ ಎಷ್ಟೊಂದು ಜನ ತೇಜು ಸಿರೀಶ ಸ್ವಂತ ಅಕ್ಕ ತಂಗಿದಿರು ಅಂತ ಸಿಕ್ಕಾಪಟ್ಟೆ ಎಷ್ಟೊಂದು ಜನ ಅನ್ಕೊಂಡ್ಬಿಟ್ಟಿದ್ದಾರೆ ಗೊತ್ತಾ ಗೈಸ್. ಹಾಂ, ಎಷ್ಟು ಚೆನ್ನಾಗಿರ್ತಾರಲ್ವಾ ಹಿಂಗೆ ನಮ್ಮ ಫ್ಯಾಮ್ಲಿ ಹಿಂಗೆ ಖುಷಿ ಖುಷಿಯಾಗಿ ನಗ್ನಗ್ತಾ ಎಂಜಾಯ್ ಮಾಡ್ತಾ ಇರಲಿ ಅಂದ್ಬಿಟ್ಟು ಆಶೀರ್ವಾದ ಮಾಡಿ. ನೋಡಿ ಈ ನಮ್ಮಣ್ಣ ನಮ್ಮ ಅತ್ತಿಗೆ ಅಂತೂ ಅಯ್ಯ ಆರಡಿ ಮೂರಡಿ ನೋಡಿದ್ದೀರಾ, ಅವರೇ ಆರಡಿ ಮೂರಡಿ. ಇನ್ನು ತೊಟಿ ಗ್ಯಾಂಗು ಈ ಚಾಕ್ಲೇಟುಗಳಿಗಂತೂ ಒಂದು ಜಗಳ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಅಬ್ಬಾ, ಚಾಕ್ಲೇಟ್ ಅಂದರೆ ಅವನು ಪಂಚ ಪ್ರಾಣಗಳು ಮಕ್ಳಿಗಂತೂ, ಯಾರಿಗಿಷ್ಟ ಇಲ್ಲ ಅಂತ ಹೇಳಿ ಚಾಕ್ಲೇಟು ಅಂತ. ಇನ್ನು ತೇಜ್ ಮೇಲೆ ಹತ್ಬಿಟ್ಟು ವಿಡಿಯೋ ಹಿಡಿತಾ ಇದ್ದಾಳೆ, ಇವ್ರ ಕಾಟ ತಡಿಲಾರ್ದಿರ. ಎರಡು ಕೊಟ್ಟರೆ ಎರಡು ಸಾಲಲ್ಲ, ಇನ್ನೂ ಒಂದು ಕೊಡೆ ಅಂತಾಳೆ. ಹಾಂ, ನಮ್ಮ ರಜನಿ ಅಮ್ಮ ಇನ್ನು ಅಕ್ಷತೆ ಎಲ್ಲ ಹಾಕಿದ್ವಲ್ಲ ಅವಳಿಗೆ ಆಶೀರ್ವಾದ ಮಾಡೋಕ್ಕೆ ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಮ್ಮ ಟೇಬಲ್ ಅಂತೂ ಎಕ್ಕುಟ್ಸ್ಬಿಡ್ತಾರೆ ಗೈಸ್ ಮಾತ್ರ. ಈ ನೀರು ಬಾಟ್ಲುಗಳು ಅದು ಇದು ಎಲ್ಲ ತಂದು ಬೆಳಗ್ಗೆಯಿಂದ ಕ್ಲೀನ್ ಮಾಡಿರ್ತೀನಿ, ಎಲ್ಲ ಒಂದು ಕ್ಷಣದಲ್ಲಿ ಕ್ಲೀ ಗಲ್ ಗಲೀಜು ಮಾಡಾಕ್ಬಿಡ್ತಾರೆ, ಗೊಬ್ಬೆಗರ್ಸ್ಬಿಡ್ತಾರೆ ಮನೇನ. ಹ್ಞೂ, ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ನೋಡಿ ಎಲ್ಲ. ಇನ್ನು ಏನಕ್ಕೆ ಆಚೆಗೆ ಬಂದ್ಲು ತೇಜು? ಓ, ಅವ್ರದ್ದು ಏನೋ ಮಾಡ್ತಾ ಇದ್ದಾಳೆ ಗ್ಲಾಸಲ್ಲಿ. ಇನ್ನು ಊಟ ಎಲ್ಲ ಮುಗೀತು ಮುಗೀತು ಗೈಸ್, ಊಟ ಎಲ್ಲ ಮುಗಿಸ್ಕೊಂಡ್ವಿ. ಹಂಗೆ ಒಂದು ಸ್ವಲ್ಪ ನಮ್ಮ ಅಣ್ಣ ನಮ್ಮ ಮನೆಯವರು ಎಲ್ಲ ಡ್ಯಾನ್ಸ್ ಆಡ್ತಾರೆ ನೋಡಿ. ಈಗ ತೇಜನ್ ತೋರಿಸ್ತಾ ಇದ್ದಾಳೆ ನೋಡ್ಕೊಳ್ಳಿ ಎಲ್ಲ. ಸಿರೀಶ ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್, ಸಿರೀಶ ಡ್ರೆಸ್ ಚೆನ್ನಾಗಿದೆಯಾ ಅಂತ. ನೋಡಿ ಎಲ್ಲ ಡ್ಯಾನ್ಸ್ ಆಡ್ತಾ ಇದ್ದಾರೆ ಮಕ್ಕಳೆಲ್ಲ. ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ಪಾರ್ಟಿ ಇದ್ದರೆ ಎಂಜಾಯ್ ಮಾಡೋದ್ರಲ್ಲಂತೂ ಪಕ್ಕಾ ಬಿಡಿ ಗೈಸ್ ಮಾತ್ರ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾರೆ. ಎಲ್ಲೇ ಆ ಪ್ರೀತಿಗೆ ಆ ಪ್ರೀತಿಗೆ ಬೆಲೆ ಕಟ್ಟೋಕ್ಕೆ ಆಗಲ್ಲ ಗೈಸ್, ಅಷ್ಟೊಂದು ಎಂಜಾಯ್ ಮಾಡ್ತಾರೆ ಮಾತ್ರ.
ಗುಡ್ ಮಾರ್ನಿಂಗ್ ಗೈಸ್, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇನ್ನು ನೆನ್ನೆಲ್ಲ ಸಿರೀಶ ಬರ್ಡೇ ಆಯಿತು. ಅದು ಫಿಫ್ಟಿ ಪರ್ಸೆಂಟ್ ಪ್ರೊಸೆಸಿಂಗ್ ಆಗ್ತಾ ಇದೆ. ವಿಡಿಯೋ ವ್ಲಾಗ್ ಎಡಿಟ್ ಮಾಡ್ತಾ ಇದ್ದಾರೆ ನಮ್ಮ ಅತ್ತೆ. ಅದು ವಾಯ್ಸ್ ಓವರ್ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಡೇ ಇದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಮ್ಮ ಅತ್ತೆಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ನಾನೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಮಾರ್ನಿಂಗ್ ನೆಕ್ಸ್ಟ್ ಡೇದು. ಇನ್ನು ನಮ್ಮ ಅತ್ತೆ ಏನೋ ರೆಸಿಪಿ ಮಾಡಿ ಫೇಸ್ ಪ್ಯಾಕ್ ಥರ ಮಾಡಿದ್ರು, ನೋಡ್ಬೋದು. ಇದೇ ಹಾಕ್ಕೊಂಡಿದ್ದೀನಿ, ಏನು ರಿಸಲ್ಟ್ ಬರುತ್ತೆ ನೆಕ್ಸ್ಟ್ ತೋರಿಸ್ತೀನಿ. ಇವಾಗ ನನ್ನ ವಿಡಿಯೋ ಮಾಡ್ತಿರೋ ಇನ್ನು ವಿಡಿಯೋ ಮಾಡ್ತಾ ಇರೋ ಗೆಸ್ಟು ಇನ್ನು ವಿಡಿಯೋ ಮಾಡ್ತಾ ಇರೋ ಗೆಸ್ಟ್ ಯಾರು ಅಂದರೆ ನಮ್ಮ ಅನುಷಾ ಮೇಡಮ್ ಅವರು ನೋಡಿ.
ಹ್ಞೂ Hi guys, good morning.
ಹ್ಞೂ ಇನ್ನು ನಾನು ಪಾತ್ರೆ ಎಲ್ಲ ತೊಳೆದಿಕ್ಕಿದ್ದೀನಿ, ಶಿಂಕೆಲ್ಲ ಕ್ಲೀನ್ ಮಾಡಿದ್ದೀನಿ. ಅನುಷಾ ಗ್ಯಾಸ್ ಎಲ್ಲ ಒರೆಸ್ಕೊಂಡು ಇದನ್ನೆಲ್ಲ ಕ್ಲೀನ್ ಮಾಡಿದ್ದಾಳೆ. ಹ್ಞೂ ಮನೆಯೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ಮನೆಯೆಲ್ಲ ಒರೆಸಿದ್ದಾಳೆ. ಇನ್ನು ಬನ್ನಿ ಗೈಸ್, ನಮ್ಮ ಅತ್ತೆನ ತೋರಿಸ್ತೀನಿ. ಇರಿ ಇರಿ ಒಂದು ನಿಮಿಷ. ಮೀಶೋ ಪಾರ್ಸೆಲ್ಗಳಲ್ಲಿ ಹಾಂ ನೋಡಿ, ಮೀಶೋ ಪಾರ್ಸೆಲ್ ಬಂದಿದೆ. ನಮ್ಮ ಅತ್ತೆ ಮಲಗಿರೋ ಕಾರಣದಿಂದ ನಾವೇ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ನೋಡಿ, ನೋ ಸ್ಪಿನ್ ನೋಡಿ ಗೈಸ್, ಕೊಡಿ ಇಲ್ಲಿ ತೋರ್ಸೋಣ. ನೋ ಸ್ಪಿನ್ ನೋಡಿ ಗೈಸ್, ನೋಡಿ. ಹ್ಮ್ ಇವಾಗ ತೋರಿಸ್ತೀನಿ.
ಇದೇ ಫೇಸ್ ಪ್ಯಾಕ್ ಫ್ರೆಂಡ್ಸ್.
ನೋಡಿ, ಹುಷಾರಿಲ್ದಿರೋ ಕಾರಣ ನಮ್ಮತ್ತೆ ಮಲಗಿದ್ದಾರೆ. ಫೇಸ್ ಪ್ಯಾಕ್
ಇದು
ಇದಕ್ಕೆ ಗೈಸ್, ಇದಕ್ಕೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಜೇನುತುಪ್ಪ, ಸ್ವಲ್ಪ ಅರಿಶಿನ, ಹಾಲು, ಮೊಸರು ಇಷ್ಟು ಹಾಕಿದ್ರೆ ಈ ರೀತಿ ಬರುತ್ತೆ ನೋಡಿ ಗೈಸ್.
ಎಷ್ಟು ಟ್ಯಾನ್ ರಿಮೂವ್ ಆಗುತ್ತೆ ಅಂತ ತೋರಿಸ್ತೀವಿ. ಮತ್ತೆ ಇನ್ನ ಶಿರೀಷ
ಆ್ಯಂಡ್ ನೀವು ಎಲ್ಲರೂ ನೋಡ್ದಂಗೆ ಶಿರೀಷಗೆ ಪಾಪ ಫೈನಲ್ ಎಕ್ಸಾಮ್ಸ್ ಇದೆ. ಇವತ್ತು ಕನ್ನಡ ಸಬ್ಜೆಕ್ಟ್ ಇರೋದ್ರಿಂದ ಎಕ್ಸಾಮ್ ಬರೆಯೋಕೆ ಹೋಗಿದ್ದಾಳೆ. ಯಶುದು ಇವತ್ತು ಫೈನಲ್ಲು. ಇನ್ನು ಅಪ್ಪು ಸ್ಕೂಲ್ಗೆ ಹೋಗಿದ್ದಾನೆ, ಅವನು ಇನ್ನೇನು ಮೇ ಬಿ ಬರ್ಬೋದು ಇವಾಗ. ಇನ್ನು ನಮ್ಮ ಅಮ್ಮ ನಮ್ಮಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ. ಅವರು ಬಂದಮೇಲೆ ಚಿಕ್ಕಪೇಟೆಗೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಲ್ಲಿ ಏನೇನು ಪರ್ಚೇಸ್ ಮಾಡ್ತೀವಿ ಅಂತೆಲ್ಲ ನೆಕ್ಸ್ಟ್ ವಿಡಿಯೋ ಅದರಲ್ಲಿ ತಿಳಿಸ್ತೀವಿ. ನಿಮಗೆ ಬೇಕು ಅಂದರೆ ಕಮೆಂಟ್ ಮಾಡಿ ಗೈಸ್. ನಾವು ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿದ್ರೆ ನಾವು ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನಿನ್ನೆ ನಂದು ಸೆಕೆಂಡ್ ಪಿ ಯು ಎಕ್ಸಾಮ್ ಮುಗ್ದೋಯ್ತು. ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾಯಿದ್ದೀನಿ. ಇನ್ನು ಈ ಅಕ್ಕಂದು ಇವತ್ತು ರಜಾ. ಇನ್ನು ಈ ಅಕ್ಕಂಗೆ ನಾಳೆ ಎಕ್ಸಾಮ್ ಇದೆ. ಯಾವ ಸಬ್ಜೆಕ್ಟನ್ನು ನಾಳೆ ನಿಂಗೆ?
ಸೈನ್ಸ್.
ಸೈನ್ಸ್ ಎಕ್ಸಾಮ್ ಇದೆ ನಾಳೆ. ನಾಳೆ ಸಿರೀಶಾಗ್ ರಜಾ.
ಇನ್ನು ಎರಡು ಎಕ್ಸಾಮ್ ಇದೆ. ಇನ್ನು ಎರಡು ಎಕ್ಸಾಮ್ ಇದೆ.
ಇವಳಿಗೆ ನಾ ಸೆವೆಂತ್ಗೆ ಇನ್ನೊಂದು ಟೂ ಎಕ್ಸಾಮ್ಸ್ ಇದೆ.
ಟ್ವೆಂಟಿ ಏಯ್ಟ್ ಮುಗಿಯುತ್ತೆ. ಅದೇ ಡೇದಲ್ಲಿ ಆರ್ ಸಿ ಬಿ ಮ್ಯಾಚ್ ಇರುತ್ತೆ.
ಆರ್ ಸಿ ಬಿ ಮ್ಯಾಚ್ ಬೇರೆ ಇರುತ್ತೆ. ಇನ್ನು ಇನ್ನು ಫ್ರೆಶ್ ಅಪ್ ಆಗ್ದಿರಾ ಇದನ್ನ ಹಾಕ್ಕೊಂಡಿದ್ದೀವಿ. ಇನ್ನು ಫ್ರೆಶ್ ಅಪ್ ಆಗಿಬಿಟ್ಟು ಅಮ್ಮ ಬಂದರೆ ಚಿಕ್ಕಪೇಟೆಗೆ ಹೋಗಿ ವಿಡಿಯೋನ ನೆಕ್ಸ್ಟ್ ವಿಡಿಯೋ, ಈ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಯಾಕಂದರೆ ನಿನ್ನೆ ಫಂಕ್ಷನ್ ಎಲ್ಲ ಆಗಿರೋದ್ರಿಂದ ಟೂ ಲಾಂಗ್ ಆಗಿಬಿಡುತ್ತೆ. ಸೊ ಅದಕ್ಕೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ ಗೈಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ಕಮೆಂಟ್ ಮಾಡಿ ತಿಳಿಸಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, sub
ಬೆಲ್ಲೈಕನ್ನ ಒತ್ತೋದಂತೂ ಮರಿಬೇಡಿ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲಿರಲಿ ಅಂತ ಕೇಳ್ಕೊಳ್ತಿದ್ದೀವಿ. ದಯವಿಟ್ಟು ಶೇರ್ ಮಾಡಿ, ಆದಷ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟಿಂದ ನಾವು. Thank you for watching.
for watching.
ಇನ್ನು ಹಳೆ ವಿಡಿಯೋಸ್ ಎಲ್ಲ ಯಾವ್ದ್ಯಾವ್ದು ನೋಡಿಲ್ವೋ ಅದೆಲ್ಲ ಬೇಗ ಹೋಗಿ ನೋಡಿ, ಆದಷ್ಟು ಶೇರ್ ಮಾಡಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಚಿಕ್ಕಪೇಟೆಯಲ್ಲಿ ಸಿಗ್ತೀವಿ. Bye bye guys, take care, bye.
Take care, bye.